ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗು ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ ತೆಗೆದುಕೊಳ್ಳುವಂತಹ ಮುಂದುವರಿಕೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರೋದು. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ಬುಕ್ ಮಾಡ್ಕೋಬಹುದು. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಇನ್ನು ಮುಂದೆ ಯಾವ ಮುಂದುವರಿಕೆಗಳನ್ನ ಮಾಡ್ತಾರೆ, ಯಾವ ರೀತಿಯ ಆಲೋಚನೆಗಳನ್ನ ಮಾಡ್ತಾರೆ, ಈ ತರಹದ ಕೆಲವು ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರುತ್ತೆ. ರೀಡಿಂಗ್ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೆ ಡೋರ್ಸ್ಗಳನ್ನ ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಮತ್ತೆ ಥಂಬ್ನೈಲಲ್ಲಿ ನೀವು ಆಲ್ರೆಡಿ ನೋಡಿರ್ತೀರಾ ಕೂಡ. ಥಂಬ್ನೈಲಲ್ಲೇ ನೀವು ಆಯ್ಕೆಯನ್ನ ಮಾಡ್ಕೊಳ್ಳಿ. ನಂಬರ್ 1, 2, 3 ಅನ್ನುವಂತಹ ಮೂರು ಡೋರ್ಗಳನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಆ ಮೂರು ಡೋರ್ಗಳಲ್ಲಿ ಯಾವ ಡೋರು ಅಥವಾ ಯಾವ ಬಾಗಿಲು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಬಾಗಿಲನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಪ್ರೀತಿಯ ಮುಂದುವರಿಕೆಗಳು ನೆಕ್ಸ್ಟ್ ಇನ್ ಫ್ಯೂಚರ್ಲಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ತಿಳ್ಕೊಬಹುದಾಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಕನ್ಫ್ಯೂಷನ್ಸ್ ಮಾಡ್ಕೊಳ್ಳೋದಾಗ್ಲಿ ಅಥವಾ ಅವಸರವಸರವಾಗಿ ಆಯ್ಕೆಯನ್ನ ಮಾಡ್ಕೊಳ್ಳೋದಾಗ್ಲಿ ಈ ತರಹದ್ದೇನು ಕೂಡ ಬೇಡವಾಗಿರತ್ತೆ. ಯಾಕೆ ಅಂದ್ರೆ ಪ್ರೀತಿಯ ಮುಂದುವರಿಕೆಗಳನ್ನ ತಿಳ್ಕೋಬೇಕು ಅಂದ್ರೆ ಆಯ್ಕೆಯಲ್ಲಿಯೇ ನೀವು ಕರೆಕ್ಟ್ ಆಗಿ ಕಾನ್ಸಂಟ್ರೇಷನ್ ಅನ್ನ ಮಾಡಿ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫ್ಯೂಚರಿನ ಕೆಲವು ವಿಚಾರಗಳು, ಪ್ರೀತಿಯ ವಿಚಾರಗಳು ಗೊತ್ತಾಗುವಂತಹ ಸಾಧ್ಯತೆಗಳಿರುತ್ತೆ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Okay, so ಯಾರೆಲ್ಲ ಪೈಲ್ ನಂಬರ್ 1 ಅಂದ್ರೆ ಮೊದಲನೇ ಡೋರನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪರ್ಸನ್ ಯಾವ ರೀತಿ ಇನ್ ಫ್ಯೂಚರ್ಲಿ ಪ್ರೀತಿಯ ಮುಂದುವರಿಕೆಗಳನ್ನ ಮಾಡಬೇಕು ಅನ್ಕೊಂಡಿದ್ದಾರೆ ಅನ್ನೋದಾದ್ರೆ ವೆರಿ ಗುಡ್, ಒಂದು ಕಂಗ್ರ್ಯಾಚುಲೇಷನ್ ಅನ್ನು ಹೇಳ್ಬೇಕು. ಯಾಕೆ ಅನ್ನೋದಾದ್ರೆ ತುಂಬಾ ಹೆಚ್ಚು ಮಾತಾಡಬೇಕು ಅನ್ನುವಂತಹ ರೀತಿಯ ಮುಂದುವರಿಕೆಗಳನ್ನ ಮಾಡ್ತಾರೆ. ಹೆಚ್ಚು ಇಂಟ್ರೆಸ್ಟಿಂಗ್ ಆದಂತಹ ರೀತಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರು ಮಾತಾಡುವಂತಹದ್ದು, ನಿಮ್ಮ ಮೆಸೇಜಿಗೋಸ್ಕರ ಒಂದು ರೀತಿಯಲ್ಲಿ ಕಾಯುವಂತಹದ್ದು, ಮತ್ತೆ ಟೆಕ್ಸ್ಟ್ ಮತ್ತೆ ಮೇಲಿಂದ ಮೇಲೆ ಟೆಕ್ಸ್ಟ್ಗಳನ್ನು ಮಾಡುವಂತಹದ್ದು, ಕಾಲ್ಸ್ಗಳನ್ನು ಮಾಡುವಂತಹದ್ದು, ಇಮೇಲ್ಗಳ ಮೂಲಕವಾಗಿ ಅವರು ಮೆಸೇಜ್ಗಳನ್ನ ಕಳಿಸುವಂತಹದ್ದು, ಅಂದ್ರೆ ಒಂದು ಕಮ್ಯುನಿಕೇಶನ್ಸ್ ಅನ್ನೋದನ್ನ ಬಹಳ ಜಾಸ್ತಿ ಮಾಡ್ಕೋಬೇಕು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಇನ್ ಫ್ಯೂಚರ್ ಅಲ್ಲಿ ನಾನು ಹೆಚ್ಚು ಮಾತಾಡಬೇಕು, ಒಂದು ಫೀಲಿಂಗ್ಗಳ ಶೇರಿಂಗ್ಗಳಾಗ್ಲಿ, ವಿಚಾರಗಳ ಶೇರಿಂಗ್ಗಳಾಗ್ಲಿ ಹೆಚ್ಚು ಮಾಡಬೇಕು ಅನ್ನುವಂತಹ ಒಂದು ಪಾಸಿಟಿವ್ ಥಿಂಕಿಂಗ್ ಅಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಹೆಚ್ಚಾಗಿ ಅವರು ಸೆಲ್ಫಿ ತಗೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಸೆಲ್ಫಿಗಳನ್ನ ಜಾಸ್ತಿ ತಗೊಳ್ಳುವಂಥದ್ದು ಮೆಮೊರಿಗೋಸ್ಕರ ಬೇಕು ಅನ್ನುವಂತಹ ರೀತಿಯಲ್ಲಿ ಸೆಲ್ಫಿಗಳನ್ನ ತಗೋತಾರೆ. ಮತ್ತೆ ಹಿಂದಿನ ಸೆಲ್ಫಿಗಳು, ನಿಮ್ಮ ಜೊತೆ ತಗೊಂಡಂತಹ ಹಿಂದಿನ ಸೆಲ್ಫಿಗಳಿರ್ಬೋದು ಅಥವಾ ಚಿಕ್ಕ ವಯಸ್ಸಿನ ಸೆಲ್ಫಿಗಳಿರ್ಬೋದು, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಬಹಳ ಕಾತುರವಾಗಿ ಇರ್ತಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅವರ ಮನಸ್ಸಿನಲ್ಲಿ ಒಂದು ಸೋಲ್ಮೇಟ್ ಕನೆಕ್ಷನ್ ಅನ್ನುವಂತಹ ರೀತಿಯ ಮನಸ್ಥಿತಿಗಳು ಅವರಲ್ಲಿ ಇರೋದ್ರಿಂದ ಒಂದು ಲೈಫ್ ಪಾರ್ಟ್ನರ್ ನೀವು ಆಗ್ಬೇಕು ಅನ್ನುವಂತಹ ಒಂದು ಮುಂದುವರಿಕೆಗಳನ್ನ ಮಾಡುವ ಮನಸ್ಥಿತಿಗಳಲ್ಲಿ ಅವರು ಇದ್ದಾರೆ. ವೆರಿ ಪಾಸಿಟಿವ್ ಅನ್ನುವಂತಹ ರೀತಿಯಲ್ಲಿ ಅವರು ಪ್ರೀತಿಯ ಮುಂದುವರಿಕೆಗಳನ್ನ ಮಾಡುವಂತಹ ಆಲೋಚನೆಗಳನ್ನೇ ಮಾಡ್ತಾ ಇದ್ದಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ನೀವೇನು ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಕಾರ್ಡು ನಂಬರ್ 1 ಅನ್ನುವಂತಹ ಕಾರ್ಡು, ಅದರಲ್ಲಿ 1111 ಪ್ರೇಯರ್ ಅನ್ನ ಮಾಡಬೇಕು ಅನ್ನುವಂತಹ ಮೆಸೇಜ್ ಕೂಡ ಬರ್ತಾ ಇದೆ. ಯಾಕಂದ್ರೆ ಪ್ರೀತಿಯ ವಿಚಾರದಲ್ಲಿ ಏನೇ ಅನ್ಕೊಂಡ್ರು ಕೂಡ, ನೀವು ಏಂಜಲ್ಸ್ ಗಳನ್ನ ಏನೇ ಕೇಳ್ಕೊಂಡ್ರು ಕೂಡ ಅಲ್ಲಿ ಕನ್ಫರ್ಮೇಶನ್ಸ್ ಆಗುವಂತಹ ಸಾಧ್ಯತೆಗಳು ಪ್ರೀತಿಯ ವಿಚಾರದಲ್ಲಿ ಹೆಚ್ಚು ಪಾಸಿಟಿವ್ ಕನ್ಫರ್ಮೇಶನ್ಸ್ಗಳು ಜಾಸ್ತಿ ಇರುತ್ತೆ. 11 and 11 ಅನ್ನುವಂತಹ ಒಂದು ಏಂಜಲ್ ನಂಬರ್ ಬಂದಿರೋದ್ರಿಂದ ನೀವು ಹೆಚ್ಚು ಪ್ರೀತಿಯ ವಿಚಾರದಲ್ಲಿ ಏನೇ ಅನ್ಕೊಂಡ್ರು 1111 ಪ್ರೇಯರ್ ಮಾಡೋದ್ರಿಂದ ನೀವು ಪ್ರೀತಿಯ ಮುಂದುವರಿಕೆಗಳಲ್ಲಿ ಪಾಸಿಟಿವ್ ಮೂಮೆಂಟ್ಸ್ ಗಳನ್ನ ಕಾಣಬಹುದು. ಅವರು ಕೂಡ ಆಲೋಚನೆ ಮಾಡ್ತಾ ಇರುವಂತಹದ್ದು ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ನಾನು ಪ್ರೀತಿಯನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು, ಮತ್ತೆ ಹೆಚ್ಚು ಕನೆಕ್ಟಿವಿಟಿಯನ್ನ ತಗೋಬೇಕು, ನನ್ನೆಲ್ಲ ವಿಚಾರಗಳನ್ನ ಶೇರಿಂಗ್ ಮಾಡ್ಕೋಬೇಕು, ಮತ್ತೆ ಸೆಲ್ಫಿಗಳನ್ನ ತಗೋಬೇಕು. ಸೆಲ್ಫಿಗಳನ್ನ ತಗೊಳ್ಳೋದ್ರ ಅಲ್ದಿರ ಹಳೆಯ ಕೆಲವು ಫೋಟೋಗಳನ್ನ ನಿಮ್ಮ ಜೊತೆ ಅವರು ತೋರಿಸಿ ಅದರ ವಿಚಾರಗಳ ಬಗ್ಗೆ ನಿಮ್ಮ ಹತ್ರ ಹೇಳ್ಬೇಕು ಅನ್ನುವಂತಹ ಹಲವಾರು ಒಂದು ಪಾಸಿಟಿವ್ ಮೂಮೆಂಟ್ಸ್ ಗಳನ್ನ, ಯಾಕಂದ್ರೆ ನನ್ನೆಲ್ಲ ವಿಚಾರಗಳು ನನ್ನ ಪರ್ಸನ್ಗೆ ಗೊತ್ತಿರಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರೋದ್ರಿಂದ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನೆಕ್ಸ್ಟ್ ಬರುವಂತಹ ಮೂಮೆಂಟ್ಸ್ ಗಳಲ್ಲಿ ನಿಮ್ಮ ಪರ್ಸನ್ಗಳು ಬಹಳಷ್ಟು ಪಾಸಿಟಿವ್ ಆದಂತಹ ಆಲೋಚನೆಗಳನ್ನ ಮಾಡ್ತಿದ್ದಾರೆ. ಒಂದು ಲೈಫ್ ಪಾರ್ಟ್ನರ್ ಅನ್ನುವಂತಹ ರೀತಿಯಲ್ಲಿ, ಒಂದು ಸೋಲ್ಮೇಟ್ ಕನೆಕ್ಷನ್ ಅನ್ನುವಂತಹ ರೀತಿಯಲ್ಲಿ ಅವರು ನಿಮ್ಮನ್ನ ನೋಡ್ತಾ ಇರೋದ್ರಿಂದ ಬಹಳಷ್ಟು ಪ್ರೀತಿಯನ್ನ ಮಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಇನ್ ಫ್ಯೂಚರ್ ಅಲ್ಲಿ ಅವರು ನಿಮ್ಮನ್ನ ಬಹಳಷ್ಟು ಹೊಂದಾಣಿಕೆಯ ರೀತಿಯಲ್ಲಿ ಫೀಲಿಂಗ್ ಗಳನ್ನ ಶೇರಿಂಗ್ ಗಳನ್ನ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡ್ತಾರೆ ಅನ್ನುವಂತಹದ್ದು ಪೈಲ್ ನಂಬರ್ 1 ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪೈಲ್ ನಂಬರ್ 2, ಯಾರೆಲ್ಲ ಪೈಲ್ ನಂಬರ್ 2 ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಪ್ರೀತಿಯ ವಿಚಾರದಲ್ಲಿ ಬಿಗಿನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತದೆ. ಯಾರೆಲ್ಲ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲಿ ಇದ್ರು, ಯಾರೆಲ್ಲ ಸೆಪರೇಷನ್ಸ್ ಅಲ್ಲಿ ಇದ್ರು, ಯಾರೆಲ್ಲ ಬ್ರೇಕಪ್ ನಲ್ಲಿದ್ರು, ಯಾರೆಲ್ಲ ಕೆಲವೊಬ್ರು ಕಸಿವಿಸಿಗಳಲ್ಲಿ ಪ್ರೀತಿಯಿಂದ ದೂರ ಇದ್ರು, ಅವರೆಲ್ಲರಿಗೂ ಕೂಡ ಬಿಗಿನ್ಸ್ ಆಗುವಂತ ಸಾಧ್ಯತೆಗಳು. ಓಕೆ, ಯೂನಿವರ್ಸಿನಲ್ಲಿ ಹಲವಾರು ಜನರಿಗೆ ಪ್ರೀತಿಯ ಒಂದು ಬಿಗಿನ್ಸ್ ಗಳಾಗ್ತಾ ಇರುವಂತಹ ಸಾಧ್ಯತೆಗಳಿದೆ. ಹೊಸ ಪ್ರೀತಿಯಲ್ಲಿ ಕೆಲವೊಬ್ರು ಬರ್ತಾ ಇದ್ರೆ, ಮತ್ತೆ ಕೆಲವೊಬ್ಬರಿಗೆ ಹಳೆಯ ಪ್ರೀತಿಗಳು ಮತ್ತೆ ಒಂದು ರೀತಿಯ ರಿಟರ್ನ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ದೂರ ಹೋದಂತಹ ಪ್ರೀತಿಯ ವ್ಯಕ್ತಿ ವಾಪಸ್ ಬರುವಂತಹ ರೀತಿಯಲ್ಲಿ ಇರತ್ತೆ. ಅಂದ್ರೆ ಏನ್ ಬ್ರೇಕಪ್ ಅನ್ನ ಮಾಡ್ಕೊಂಡಿದ್ರು ಅದು ಬ್ರೇಕಪ್ ಬೇಡ, ನಾವಿಬ್ರು ಕೂಡ ಪ್ರೀತಿಯಿಂದ ಇರೋಣ ಅನ್ನುವಂತಹ ರೀತಿಯಲ್ಲಿ ರಿಟರ್ನ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅನ್ಕಂಡೀಷನಲ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಅನ್ಕಂಡೀಷನಲ್ ಆದಂತಹ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, unconditional love, giving and receiving ಇರುವಂತಹದ್ದು, ಅಫೆಕ್ಷನ್ ಇರುವಂತಹ ಒಂದು ಪ್ರೀತಿ. ಸೊ ಬ್ಲೋಯಿಂಗ್ ಕಿಸಸ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಸೊ ಒಂದು ಪ್ರೀತಿಯ ವಿಚಾರದಲ್ಲಿ ಅನ್ಕಂಡೀಷನಲ್ ಆದಂತಹ ಪ್ರೀತಿ, ಗಿವನ್ ಅಂಡ್ ರಿಸೀವಿಂಗ್ ಅಂತ ಬರ್ತಾ ಇದೆ ಅಂದ್ರೆ ಇಬ್ಬರ ಕಡೆಯಲ್ಲಿಯೂ ಕೂಡ ಈಕ್ವಲ್ ಆದಂತಹ ಪ್ರೀತಿಯ ಶೇರಿಂಗ್ ಗಳಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದ್ರೂ ಕೂಡ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ರಿಟರ್ನ್ ಆದಂತಹ ವ್ಯಕ್ತಿಯ ಬಗ್ಗೆ ಸ್ವಲ್ಪ ಗಮನವನ್ನ ಹರಿಸ್ಬೇಕಾಗತ್ತೆ. ಈ ವ್ಯಕ್ತಿ ನನ್ನ ಲೈಫಿನಲ್ಲಿ ಯಾಕೆ ವಾಪಸ್ ಬಂದಿದ್ದಾರೆ ಅನ್ನುವಂತಹದ್ದನ್ನ ಸ್ವಲ್ಪ ಗಮನವನ್ನ ಹರಿಸಿ ಮುಂದುವರಿಕೆಗಳನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಆಲ್ರೆಡಿ ಇನ್ನರ್ ಗಳು ನಿಮ್ಗೆ ಆಲ್ರೆಡಿ ಅದರ ಪರಿಚಯ, ಆ ವ್ಯಕ್ತಿಯ ಬಗ್ಗೆ ನಿಮ್ಗೆ ಗೊತ್ತಾಗಿದೆ. ಯಾಕಂದ್ರೆ ಈ ವ್ಯಕ್ತಿಯಿಂದ ನಿಮ್ಗೆ ಸ್ವಲ್ಪ ನೋವುಗಳಾಗಿರುವಂತಹ ಸಾಧ್ಯತೆಗಳು ಇದೆ. ಸೆಪರೇಷನ್ಸ್ ಅಲ್ಲಿ ಇರಬಹುದು, ಅಥವಾ ಬ್ರೇಕಪ್ ಅಲ್ಲಿ ಇರಬಹುದು, ಅಥವಾ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ನಲ್ಲಿ ಇರಬಹುದು, ಯಾವುದೇ ವ್ಯಕ್ತಿ ಇರಬಹುದು. ಆ ವ್ಯಕ್ತಿಯಿಂದ ನಿಮ್ಗೆ ಆಲ್ರೆಡಿ ನೋವುಗಳಾಗಿದೆ. ಆದ್ರೂ ಕೂಡ ಆ ವ್ಯಕ್ತಿ ನಿಮಗೆ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾ ಇದ್ದಾರೆ ಅಂದ್ರೆ ನೀವು ಕೂಡ ಅವರಿಗೋಸ್ಕರ ವೇಟ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಅವರು ಕೂಡ ಅಂತಹ ಸಂದರ್ಭದಲ್ಲಿಯೇ ಅವರು ರಿಟರ್ನ್ ಆಗುವಂತ ಸಾಧ್ಯತೆಗಳಿರುತ್ತೆ. ಬಟ್ ಬೌಂಡ್ರೀಸ್ ಅನ್ನೋದು ಇರಲೇಬೇಕು. ಯಾಕೆ ಅಂದ್ರೆ ಹಲವಾರು ಚೇಂಜಸ್ಗಳು ಆ ವ್ಯಕ್ತಿಯಲ್ಲಿ ಶಾಶ್ವತವಾದಂತಹ ಪ್ರೀತಿಯನ್ನ ಕೊಡುವಂತಹ ಮನಸ್ಥಿತಿಗಳು ಆ ವ್ಯಕ್ತಿಯಲ್ಲಿ ಇಲ್ಲ. ಸ್ವಲ್ಪ ದಿನ ಇದ್ದು ಮತ್ತೆ ಹೊರಟೋಗ್ತಾರೆ, ಸ್ವಲ್ಪ ದಿನ ಇದ್ದು ಮತ್ತೆ ಹೊರಟೋಗ್ತಾರೆ. ನಿಮ್ಮ ಜೀವನದಲ್ಲಿ ಇನ್ ಅಂಡ್ ಔಟ್ ಎನರ್ಜಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ಈಕ್ವಲ್ ಗಿವ್ ಅಂಡ್ ಟೇಕ್ ಆದಂತಹ ಪ್ರೀತಿಯ ಶೇರಿಂಗ್ಗಳು ಇನ್ ಫ್ಯೂಚರ್ ಅಲ್ಲಿ ಇದ್ರೂ ಕೂಡ ಆ ವ್ಯಕ್ತಿ ಶಾಶ್ವತವಾಗಿ ನಿಲ್ಲುವಂತಹ ವ್ಯಕ್ತಿ ಆಗಿರೋದಿಲ್ಲ. ಪ್ರೀತಿಯ ಬಿಗಿನ್ಸ್ ಗಳನ್ನ ಮಾಡ್ತಾರೆ, ಆಮೇಲೆ ಮತ್ತೆ ಕಣ್ಣಿಗೆ ಮರೆಯಾಗಿ ಹೊರಟೋಗ್ತಾರೆ, ಮತ್ತೆ ಪ್ರೀತಿಯ ಬಿಗಿನ್ಸ್ ಗಳನ್ನ ಮಾಡ್ತಾರೆ, ಮತ್ತೆ ಕಣ್ಣಿಗೆ ಮರೆಯಾಗಿ ಹೋಗ್ತಾರೆ. ಈ ತರಹದ ಕೆಲವೊಂದು ಪ್ರೀತಿಯನ್ನ ಪಾಲ್ ನಂಬರ್ 2 ಅವ್ರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನಿದು ಮೇಡಮ್ ಹಂಗಿದ್ರೆ ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ಒಬ್ರನ್ನೊಬ್ರು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ. ಸೊ ನಿಮಗೂ ಅವ್ರನ್ನ ಬಿಟ್ಟಿರೋದಕ್ಕಾಗಲ್ಲ, ಅವ್ರಿಗೂ ನಿಮ್ಮನ್ನ ಬಿಟ್ಟಿರೋದಕ್ಕಾಗಲ್ಲ. ಸೊ ಒಂದು ಕ್ಷಣದಲ್ಲಿ ನೀವೇನ್ ಮಾಡ್ತೀರಾ, ಅವರು ಬಂದ ಕ್ಷಣವೇ ನೀವು ಅದನ್ನ ಸೆಪರೇಷನ್ ಏನಿತ್ತು, ಬ್ರೇಕಪ್ ಏನಿತ್ತು, ಅದನ್ನ ಸರಿ ಮಾಡ್ಕೊಂಡ್ಬಿಡ್ತೀರ. ಯಾವುದೇ ಪ್ರಶ್ನೆಗಳನ್ನ ಕೇಳದೆ ಅದನ್ನ ಸರಿ ಮಾಡ್ಕೊಳ್ಳೋ ಹಂತದಲ್ಲಿಯೇ ಇರ್ತೀರ. ಆ ವ್ಯಕ್ತಿ ಸ್ವಲ್ಪ ದಿನದವರೆಗೆ ಮಾತ್ರವೇ ಇದ್ದು ಮತ್ತೆ ಪುನಃ ಆ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತಾರೆ. ಈ ಹಿಂದೆ ನಿಮ್ಗೆ ಇದರ ಅನುಭವ ಕೂಡ ಆಗಿರುತ್ತೆ. ಅದರ ಬಗ್ಗೆ ಸ್ವಲ್ಪ ಗಮನವನ್ನ ಕೊಟ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ ಸ್ಪಿರಿಟ್ಸ್ಗಳು. Next pile number 3. Okay, so pile number 3 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಪೇಷನ್ಸ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಆ ಡೋರ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿರೋದು ನಂಬರ್ 3. ಸೊ ಪ್ರೀತಿಯ ವಿಚಾರದಲ್ಲಿ ಯಾವ ಕೆಲವು ಮುಂದುವರಿಕೆಗಳು ಇನ್ ಫ್ಯೂಚರ್ ಅಲ್ಲಿ ಆಗತ್ತೆ ಅನ್ನೋದಾದ್ರೆ, ಪ್ರೀತಿಗೆ ಸಂಬಂಧಪಟ್ಟಂತೆ ಹಲವಾರು ಕ್ಲಾರಿಟಿಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಅದೇ ನಿಜವಾದಂತಹ ಕೆಲವು ವಿಚಾರಗಳು ಸಿಗ್ತಾ ಹೋಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ನಿಮ್ಮನ್ನ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳೋ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡಬೇಕಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ಹಲವಾರು ರಿಸ್ಕ್ಗಳು ಈ ಪ್ರೀತಿಯ ವಿಚಾರದಲ್ಲಿ ಇದೆ. ಇನ್ ಫ್ಯೂಚರ್ ಅಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಇಂದ ಯಾವ ಮುಂದುವರಿಕೆಗಳಾಗತ್ತೆ ಅನ್ನೋದಾದ್ರೆ ಹಲವಾರು ವಿಚಾರಗಳ ಸತ್ಯಗಳು, ಆ ವ್ಯಕ್ತಿಯ ಸತ್ಯಗಳು ನಿಮ್ಗೆ ಗೊತ್ತಾಗುವಂತ ಸಾಧ್ಯತೆಗಳಿರತ್ತೆ. ನಿಮ್ಮನ್ನ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಟ್ಕೊಳ್ಳಿ. Because ಪ್ರೀತಿ ವಿಚಾರದಲ್ಲಿ ತುಂಬಾ ರಿಸ್ಕ್ಗಳಿದೆ. ಮತ್ತೆ ಇನ್ನೊಂದೇನಂದ್ರೆ ಏನು ತೊಂದರೆಗಳು ಆ ವ್ಯಕ್ತಿಯಿಂದ ನಿಮ್ಗೆ ಆಗ್ತಾ ಇದೆ ಅನ್ನೋದೇ ನಿಮ್ಗೆ ಗೊತ್ತಾಗದಂತಹ ರೀತಿಯಲ್ಲಿ ತೊಂದರೆಗಳು ನಿಮ್ಗೆ ಆಗುವಂತಹ ಸಾಧ್ಯತೆಗಳಿದೆ. ಮತ್ತೆ ಇನ್ನೊಂದು, ಏನ್ ಅಟ್ಯಾಚ್ಮೆಂಟ್ ಅನ್ನು ನೀವು ಮಾಡ್ಕೋತಾ ಇದ್ದೀರಾ, ಆ ಅಟ್ಯಾಚ್ಮೆಂಟ್ಗಳಿಗೆ ಯಾವುದೇ ರೀತಿಯ ಬೆಲೆ ಅನ್ನೋದೇ ಇರೋದಿಲ್ಲ. Because moving on ಆಗ್ಲೇಬೇಕಾಗತ್ತೆ, ಆ ವ್ಯಕ್ತಿಯನ್ನ ಬಿಟ್ಟು ಮೂವ್ ಆನ್ ಆಗ್ಲೇಬೇಕಾಗತ್ತೆ. ಯಾಕೆ ಅನ್ನೋದಾದ್ರೆ ನಿಮ್ಮ ಕೆಲವು ಬೆಳವಣಿಗೆಗೋಸ್ಕರವಾಗಿ, ಮತ್ತೆ ನೀವು ಹೆಲ್ತಿ ಆದಂತಹ ಚಾಯ್ಸ್ ಅನ್ನು ನೀವು ಮಾಡದೇ ಇರುವಂತಹ ಕಾರಣಕ್ಕೋಸ್ಕರವಾಗಿ, ಪ್ರೀತಿಯ ವಿಚಾರದಲ್ಲಿ ನೀವು ಏನ್ ಆಯ್ಕೆಯನ್ನ ಮಾಡ್ಕೊಂಡಿದ್ರಿ ಅದು ತಪ್ಪಾಗಿರುವಂತಹ ಕಾರಣಕ್ಕೋಸ್ಕರವಾಗಿ ಈ ಪ್ರೀತಿಯಿಂದ ನೀವು ಬಹಳ ದೂರ ಹೋಗ್ಬೇಕಾಗತ್ತೆ. ಸಿಚುಯೇಷನ್ಗಳು ಅದೆಲ್ಲದಕ್ಕೂ ಕೂಡ ಉತ್ತರಗಳನ್ನ ಕೊಡ್ತಾ ಬರುತ್ತೆ. ಏನಾಯ್ತು ಈ ಪ್ರೀತಿಯ ವಿಚಾರದಲ್ಲಿ, ಈ ಪ್ರೀತಿಯಲ್ಲಿ ಏನೆಲ್ಲ ತೊಂದರೆಗಳಿದೆ, ಏನೆಲ್ಲ ಸತ್ಯಗಳಿದೆ, ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ, ಈ ವ್ಯಕ್ತಿ ಯಾರು, ಈ ವ್ಯಕ್ತಿಯಿಂದ ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ, ಇದೆಲ್ಲ ವಿಚಾರಗಳನ್ನ ಸ್ಪಿರಿಟ್ಸ್ಗಳು ನಿಮ್ಗೆ ತೋರಿಸುವಂತಹ ಸಾಧ್ಯತೆಗಳಿರುತ್ತೆ. ಸೆಲ್ಫ್ ಲವ್ವಿನ ಕಡೆಗೆ ಗಮನವನ್ನ ಕೊಡಿ. ಯಾಕೆ ಅನ್ನೋದಾದ್ರೆ ನಿಮ್ಮನ್ನ ನೀವು ಪ್ರೀತಿ ಮಾಡೋದಕ್ಕೆ ಬದಲಾಗಿ ನೀವು ಬೇರೊಬ್ಬರನ್ನ ನಿಮಗಿಂತಲೂ ಹೆಚ್ಚಾಗಿ, ನಿಮ್ಮ ಜೀವಕ್ಕಿಂತಲೂ ಹೆಚ್ಚಾಗಿ ಬೇರೊಬ್ಬರನ್ನ ಪ್ರೀತಿ ಮಾಡ್ತಾ ಇರೋದ್ರಿಂದ ಆ ವ್ಯಕ್ತಿಯಿಂದ ಆಗುವಂತಹ ಎಲ್ಲ ಅವಮಾನಗಳು, ಸಂಕಟಗಳು, ನೋವುಗಳನ್ನ ಅನುಭವಿಸಬೇಕಾಗಿರುವಂತಹ ಪರಿಸ್ಥಿತಿಗಳು ಬರುತ್ತೆ. ಆ ವ್ಯಕ್ತಿ ಹೇಳಿದ ಹಾಗೆ ನೀವು ಕೇಳ್ಬೇಕಾಗಿರುವಂತಹ ಕೆಲವೊಂದು ಪರಿಸ್ಥಿತಿಗಳು ಕೂಡ ಬರುತ್ತೆ. ಒಂದು ಬೌಂಡ್ರೀಸ್ ಗಳನ್ನ ಹಾಕುವಂತಹ ವಿಚಾರಗಳಿರ್ಬೋದು, ಸ್ವತಂತ್ರವಾಗಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳಿಗೆ ಸಂಬಂಧಪಟ್ಟಂತೆ ಆ ವ್ಯಕ್ತಿ ಇಂಟರ್ಫಿಯರ್ ಆಗುವಂತಹ ವಿಚಾರಗಳಿಗಿರ್ಬಹುದು, ಅಥವಾ ನಿಮ್ಮನ್ನ ಒಂದು ರೀತಿಯಲ್ಲಿ ಬ್ಲೇಮ್ ಮಾಡುವಂತಹ ರೀತಿಯಲ್ಲಿ ನಿಮ್ಮನ್ನ ಮಾತಾಡೋದಿರಬಹುದು, ಕ್ಯಾರೆಕ್ಟರ್ನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅನುಮಾನ ಪಡುವಂತಹ ರೀತಿ ಇರಬಹುದು. ಇದೆಲ್ಲವೂ ಕೂಡ ನಿಮಗೊಂದು ರೀತಿಯ ಅಸಮಾಧಾನವನ್ನ ಮತ್ತೆ ಅಸಂತೋಷವನ್ನ ಮೂಡಿಸುವಂತಹ ರೀತಿಯಲ್ಲಿಯೇ ಇರುತ್ತೆ. ಸೊ ಪ್ರೀತಿಯ ಮುಂದುವರಿಕೆಗಳು ನೆಕ್ಸ್ಟ್ ಇನ್ ಫ್ಯೂಚರ್ ಅಲ್ಲಿ ನಿಮ್ಮ ಪರ್ಸನ್ ಮಾಡುವಂತಹದ್ದು ಏನು ಅನ್ನೋದಾದ್ರೆ ಒಂದು ರೀತಿಯಲ್ಲಿ ನೋವಿನ ರೀತಿಯಲ್ಲಿಯೇ ಇದೆ. ಯಾಕೆ ಅನ್ನೋದಾದ್ರೆ ಪ್ರೀತಿಯ ವಿಚಾರವಾಗಿ ಯಾವುದೇ ಮುಂದುವರಿಕೆಗಳನ್ನ ಮಾಡುವಾಗ ನಂಬರ್ 3 ರೆಪ್ರೆಸೆಂಟ್ ಮಾಡ್ತಾ ಇರುವಂತಹದ್ದು ಪೇಷನ್ಸ್ ಅನ್ನುವಂತಹ ಕಾರ್ಡ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪೇಷನ್ಸ್ ಅನ್ನುವಂತಹ ಕಾರ್ಡ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಬಹಳಷ್ಟು ತಾಳ್ಮೆಯಿಂದಲೇ ನೀವು ಇರಬೇಕು. ಪ್ರೀತಿಯಲ್ಲಿ ಹಲವಾರು ಹಂತಗಳು ನೀವು ದಾಟಿ ಬರಬೇಕಾಗತ್ತೆ. ನೋವಿನ ಕೆಲವೊಂದು, ಸಂಕಟದ ಕೆಲವೊಂದು, ಸತ್ಯದ ಕೆಲವೊಂದು ವಿಚಾರಗಳನ್ನ ನೀವು ನೋಡ್ತಾ ಬರ್ತೀರ. ಆವಾಗ ಗೊತ್ತಾಗತ್ತೆ ನಿಮ್ಗೆ ಈ ಪ್ರೀತಿಯಲ್ಲಿ ಮುಂದುವರಿಕೆಗಳು ಬಹಳಷ್ಟು ನೆಗೆಟಿವ್ ಅನ್ನುವಂತಹ ರೀತಿಯಲ್ಲಿ ಬರ್ತಾ ಇದೆ. ನೆಗೆಟಿವ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ವ್ಯಕ್ತಿಯನ್ನ ನೀವು ನಂಬಿದ್ದೇನು, ಬಟ್ ಆ ವ್ಯಕ್ತಿ ಮುಂದುವರಿಕೆಗಳನ್ನ ಮಾಡ್ತಾ ಇರೋದೇನು, ಪ್ರೀತಿಯ ವಿಚಾರದಲ್ಲಿ ಹಲವಾರು ವಿಚಾರಗಳನ್ನ ಮುಚ್ಚಿಟ್ಟಿದ್ದೇನು, ಪ್ರೀತಿಯ ಮುಖವಾಡವನ್ನ ಹಾಕಿ ನಿಮ್ಮ ಹತ್ರ ಮಾತಾಡಿದ್ದೇನು, ಆ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಏನು, ಇದೆಲ್ಲವೂ ಕೂಡ ನಿಮ್ಗೆ ಗೊತ್ತಾಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಮನಸ್ಸು ಬಹಳಷ್ಟು ನೋವನ್ನ ಪಡುವಂತಹ ರೀತಿಯಲ್ಲಿ ಇರತ್ತೆ. ಸೆಲ್ಫ್ ಲವ್ವಿನ ಕಡೆಗೆ ಗಮನವನ್ನ ಕೊಡಿ. ಏನು ನೀವು ಪ್ರೀತಿಯನ್ನ ಆಯ್ಕೆ ಮಾಡ್ಕೊಂಡಿದ್ರೋ ಆ ಪ್ರೀತಿಯ ಆಯ್ಕೆಯಲ್ಲಿ ತಪ್ಪಾಗಿದೆ, ಮತ್ತೆ ಆ ಪ್ರೀತಿಯ ಆಯ್ಕೆಯ ರಾಂಗ್ ಆಗಿದೆ. ರಾಂಗ್ ಆದಂತಹ ವ್ಯಕ್ತಿಯನ್ನ ಪ್ರೀತಿಯ ಹೆಸರಿನಲ್ಲಿ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ನೋವುಗಳು, ಸಂಕಟಗಳು, ಅಸಮಾಧಾನಗಳು ಮೂಡೋದಿಕ್ಕೆ ಕಾರಣ ಆಗಿದೆ ಅನ್ನೋದನ್ನ ಸ್ಪಿರಿಟ್ಸ್ಗಳು ತಿಳಿಸ್ತಾ ಇದ್ದಾರೆ. ಓಕೆ, ಇದಿಷ್ಟು ಪೈಲ್ ನಂಬರ್ 3 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ ಅಲ್ಲಿ ಸೇರ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿಂಗ್, ಬಾಯ್.